ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾ ಇವತ್ತು ನಿಮ್ಮ ಜೊತೆ ಕುಕಿಂಗ್ ವ್ಲಾಗ್ ಶೇರ್ ಮಾಡಾಕ್ತೀನಿ. ಇವತ್ತೇನು ಕುಕ್ ಮಾಡಾಕ್ತೀನಿ ಅಂದ್ರೆ ನಾ jeera rice ಕುಕ್ ಮಾಡಾಕ್ತೀನಿ. ಅದನ್ನ ನೋಡ್ರಿ ನಿಮ್ಮ ಜೋಡಿ ಶೇರ್ ಮಾಡಾಕ್ತೀನಿ. ಗ್ಯಾಸ್ ಮ್ಯಾಗ ನೋಡ್ರಿ ಒಂದು ಕಡಾಯಿ ಇಟ್ಟನಿ, ಅದಕ್ಕೆ ಟೂ ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ ಹಾಕಾಕತ್ತೀನಿ. ಆಯಿಲ್ ಬಿಸಿ ಆದ್ಮ್ಯಾಗ ನೋಡ್ರಿ ಅದಕ್ಕೆ ನಾ ಜೀರಾ ಹಾಕಾಕತ್ತೀನಿ. ಜೀರಾ ಜೀರಾ ಹಾಕಿದ್ಮ್ಯಾಗ ಅದ್ರ ಜೋಡಿ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದ ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡ್ರಿ. ಈಗ ನಾ ಮೊದಲ ರೈಸ್ ಎಲ್ಲ ಬಾಯ್ಲ್ ಮಾಡಿ ಇಟ್ಕೊಂಡನಿ. ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗೋ ತನಕ ಆ ಕಡೆ ಈ ಕಡೆ ಮೆಣ್ಸಿನ್ಕಾಯಿ ಮತ್ತು ಜೀರಾ ಎರಡು ಫ್ರೈ ಆಗಬೇಕು. ಅನ್ಕತಕ ಒಂದು ಸ್ವಲ್ಪ ತಿರುವಾಡಿ ತೊಗೋಬೇಕು. ನೋಡ್ರಿ ಈಗ ನಮ್ಮ ಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಹೆಂಗೆ ಹುರಿದಾವತ್ತ ಹೇಳಿ ಸಾಕಿಷ್ಟ ಹುರಿದ್ರ. ಈಗ ನಾವು ಏನು ಬಾಯ್ಲ್ ಮಾಡಿ ಇಟ್ಟಿರ್ತೀವಲ್ಲ ಆ ರೈಸ್ ತೊಗೋಬೇಕು. ಆ ಬಾಯ್ಲ್ ಮಾಡೋದೇನ ನಾ ತೋರ್ಸಿಲ್ರಿ, ನಿಮಗಂತೂ ಗೊತ್ತಾಗಿರ್ತೈತಿ ರೈಸ್ ಹೆಂಗೆ ಬಾಯ್ಲ್ ಮಾಡ್ಬೇಕಂತ ಹೇಳಿ. ಈಗ ನೋಡ್ರಿ ರೈಸ್ ನಾ ಮಿಕ್ಸ್ ಮಾಡ್ಕೊಳಕ್ತೇನೆ ಅದ್ರಾಗ. ನೋಡ್ರಿ ನಾ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳಕ್ತೀನಿ, ಯಾಕಂದ್ರೆ ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡಾನೆ ಅಂತ ಹೇಳಿ ನನಗೆ ಬರ ಬರ ಮಿಕ್ಸ್ ಮಾಡಕ್ಕೆ ಬರಾಕತ್ತಿಲ್ಲ. ನೋಡ್ರಿ ಎಷ್ಟೈತಿ ಅಷ್ಟು ರೈಸ ಈಗ ಎಲ್ಲ ನಾ ಕಡಾಯಿದಾಗ ಹಾಕೊನಿ. ಹಾಕೊಂಡ ಈಗ ಮಿಕ್ಸ್ ಮಾಡ್ಕೊಂಡ ತೊಗೊಳಕ್ತೇನೆ. ನೋಡ್ರಿ ಹಿಂಗೆ ಕೆಳಗ ಮ್ಯಾಗ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಜೀರಾ ಕಡಿಮೆ ಹಾಕೊಂಡನಿ, ಇನ್ನು ನಿಮ್ಗೆ ಬೇಕಂದ್ರೆ ಜಾಸ್ತಿ ಹಾಕೋಬೋದು. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕೋದ್ರಿ ನೀವು. ನೋಡ್ರಿ ಈಗ ನಮ್ಮ jeera rice ರೆಡಿ ಆಗೈತಿ. ಅದ್ರ ಮ್ಯಾಗ ನಾ ಕೊತ್ತಂಬರಿ ಹಾಕಾಕತ್ತೇನೆ ನೋಡ್ರಿ. ಕೊತ್ತಂಬರಿಗೆ ಒಂಥರ ಟೇಸ್ಟ್ ಇರ್ತೈತಿ, ಹಿಂಗೆ ಹಾಕೊಂಡ ಈಗ ನೋಡ್ರಿ ತಿರುವಾಡಿ ತೊಗೋಬೇಕು. ಈಗ ನಮ್ಮ jeera rice ರೆಡಿ ಆಗೈತಿ ನೋಡ್ರಿ. ಇದಕ್ಕೆ ಕಾಂಬಿನೇಷನ್ ಆಗಿ ದಾಲ್ ಫ್ರೈ ಮಾಡ್ಕೋಬೋದು, ಪನ್ನೀರ್ ಗ್ರೇವಿ ಮಾಡ್ಕೋಬೋದು, ಕಾಜು ಗ್ರೇವಿ ಮಾಡ್ಕೋಬೋದು. ನಿಮ್ಗೇನು ಇದಕ್ಕೆ ಕಾಂಬಿನೇಷನ್ ಚಲೋ ಅನ್ನಿಸ್ತೈತಿ ಅದನ್ನು ಮಾಡ್ಕೋಬಹುದು. ನಾನು ನೋಡ್ರಿ ಕಾಜು ಪನ್ನೀರ್ ಮಾಡ್ಕೊಂಡಿನಿ, ಅದನ್ನ jeera rice ಜೋಡಿ ಸರ್ವ್ ಮಾಡಾಕ್ತೀನಿ. ನೋಡ್ರಿ ಹೆಂಗೆ ಕಾಣಾಕ್ತೈತೆ ಅಂತ ಹೇಳಿ. ಇದೆಲ್ಲ ಆದ್ಮ್ಯಾಗ ನಾನು ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಹೀರಿಕಾಯಿ ಚಟ್ನಿ ಮಾಡಾಕ್ತಿದ್ನಿ. ನೋಡ್ರಿ ಫಸ್ಟ ಹಿಂಗೆಲ್ಲ ಮ್ಯಾಗೆಲ್ಲ ಇದನ್ನು ಸುಲ್ಕೊಂಡು ತೊಗೋಬೇಕು. ಸೊಪ್ಪೆ ಎಲ್ಲ ಸುಲ್ದ ಮ್ಯಾಗ ಈಗ ನೋಡ್ರಿ ಸಣ್ಣಗೆ ಹೆಂಗೆ ಕಟ್ ಮಾಡಿ ತೊಗೊಂಡೇನೆ ಅಂತ ಹೇಳಿ. ಒಂದು ಕಡಾಯಿದಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಇದನ್ನು ಹುರ್ಕೋಬೇಕು. ಎಲ್ಲ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ತೊಗೋಬೇಕು. ನೋಡ್ರಿ ಈಗ ನಾ ಎಲ್ಲ ಹೀರಿಕಾಯಿ ಹಾಕಾಕತ್ತೇನೆ ಇದ್ರಾಗ.
ಹೀರಿಕಾಯಿ ಎಣ್ಣೆಗ ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಫ್ರೈ ಆಗ್ತೈತಿ ಅಷ್ಟು ಚಲೋ ಆಗ್ತೈತಿ ಇದು ಚಟ್ನಿ. ನೋಡ್ರಿ, ಇದ್ರಾಗ ನಿಮ್ಗೆ ಬೇಕಂದ್ರೆ ಮೆಣ್ಸಿನ್ಕಾಯಿನೂ ಇದ್ರಾಗ ಫ್ರೈ ಮಾಡಿ ತೊಗೋಬಹುದು ಹೀರಿಕಾಯಿ ಜೋಡಿ. ಈಗ ನೋಡ್ರಿ ಒಂದು ಸ್ವಲ್ಪ ಹೆಂಗೆ ಹುರಿದೈತೆ ಅಂತ ಹೇಳಿ. ಈಗ ನಮ್ದು ಹುರಿದಿದ್ದ ರೆಡಿ ಆಗೈತಿದ. ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ ಹುರಿದ ಮ್ಯಾಗ. ಇದನ್ನೀಗ ಒಂದು ಮಿಕ್ಸರ್ ಬೌಲಿಗೆ ಹಾಕೋಬೇಕ್ರಿ ಹುರಿದಾದ್ಮ್ಯಾಗ. ನೋಡ್ರಿ, ನಾ ಒಂದು ಮಿಕ್ಸರ್ ತೊಗೊಂಡೇನಿ, ಮಿಕ್ಸರ್ ಭಾಂಡೆ ತೊಗೊಂಡೇನಿ. ಅದಕ್ಕೆ ಇದನ್ನೆಲ್ಲ ಹಾಕಾಕತ್ತೇನಿ. ಈಗ ಏನು ಹುರಿದು ಇಟ್ಕೊಂಡೇನಿ ಹೀರಿಕಾಯಿ, ಅದನ್ನೆಲ್ಲ ಹೀರಿಕಾಯಿ ಇದ್ರಾಗ ಹಾಕೊಳಕತ್ತೀನಿ. ಹೀರಿಕಾಯಿ ಎಲ್ಲ ಹಾಕೊಂಡಿದ್ದಾದ್ಮ್ಯಾಗ ಇದಕ್ಕೆ ನೋಡ್ರಿ ನಾ ಎರಡು ಎರಡರಿಂದ ಮೂರ ಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ ಮತ್ತು ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡ್ರಿ. ಒಂದರಿಂದ ಎರಡು ಬೆಳ್ಳುಳ್ಳಿ ಇದನ್ನ ಮಾಡಿದ್ನ ಸುಲ್ದೀನಿ, ಅದನ್ನ ಹಾಕೊಂಡೀನಿ, ಪೇಸ್ಟ್ ಮಾಡಿ ಹಾಕೊಂಡಿನ. ಯಾಕಂದ್ರೆ ಮಿಕ್ಸರ್ದಾಗ ಒಂದು ಸಲ ಸಣ್ಣ ಆಗ್ತೈತಿ, ಆಗಂಗಿಲ್ಲ ಅಂತ ಹೇಳಿ. ನೋಡ್ರಿ, ನಾ ಒಂದು ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡೇನಿ. ಉಪ್ಪು ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕೋದು. ಈಗ ನೋಡ್ರಿ ನಮ್ಮ ಚಟ್ನಿ ಆಗೈತಿ ರೆಡಿ. ಇದನ್ನು ರೊಟ್ಟಿ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು. ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. Thank you for watching.